ಇದು ಸೀರೆ ಬಂದ್ಬಿಟ್ಟು ನನ್ನ ಅಕ್ಕಂದು. ನಾಗರ ಪಂಚಮಿ ಇಷ್ಟೇ ಇವತ್ತಿನ ಹಬ್ಬ. ಹಾಯ್, ಹಲೋ, ನಮಸ್ಕಾರ, welcome back to my YouTube channel.
ಅರೆ ಅರೆ, ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಇವತ್ತು ನಾಗರ ಪಂಚಮಿ. ನಿನ್ನೆ ನಾಗರ ಚತುರ್ಥಿ ಆಗಿತ್ತು, ಇವತ್ತು ನಾಗರ ಪಂಚಮಿ. ಸೊ ಇವತ್ತು ನಮ್ಮ ಮನೇಲಿ ಹಬ್ಬ ಎಲ್ಲಿ ಮಾಡ್ತೀವಿ, I mean ಹೇಗೆ ಮಾಡ್ತೀವಿ ಅಂತ ಅಂದು ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಹೇಗೆ ಮಾಡ್ತೀವಿ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ಲೀಸ್ ವಿಡಿಯೋ ಕೊನೆವರೆಗೂ ನೋಡಿ. ಇವತ್ತಿನ ರಂಗೋಲಿ. ಇವತ್ತು ನಾವು ಅಂದರೆ ಯೂಶ್ವಲಿ ಬೇರೆಯವರೆಲ್ಲ ಹೊರಗಡೆನೆ ಹಾಲು ಎರೆದು ಬರೋದನ್ನು ನಾವು ನೋಡಿದ್ದೀವಿ. ನಾವು ಚಿಕ್ಕ ವಯಸ್ಸಿಂದ ನಮ್ಮ ಮನೇಲಿ ಯಾವತ್ತೂ ನಾವು ಹಂಗೆ ಹೊರಗೆ ಹೋಗಿ ಹಾಲೆಲ್ಲ ಹಾಕಿ ನಾವು ಹಬ್ಬ ಮಾಡಿಲ್ಲ. ಇವತ್ತು ನಾಗರ ಪಂಚಮಿ ದಿನ ನಾವು ಮಣ್ಣಿನ ನಾಗಪ್ಪ, ಈ ನಾಗಪ್ಪನ ನಾವು ಮನೇಲಿ ಇಟ್ಬಿಟ್ಟು ಈ ನಾಗಪ್ಪಂಗೆ ಹಾಲಾಕ್ತೀವಿ. ಇವತ್ತು ಕೂಡ ಮನೇಲೇ ಹಾಲಾಕ್ತೀವಿ. ದೇವ್ರನ್ನ ರೆಡಿ ಮಾಡಿ ತೋರಿಸ್ತೀವಿ.
ಮತ್ತೆ ಈಗ ಒಂದೇ ಅವ್ರು ಸಪ್ರೇಟ್ ಕೊಟ್ಟು ನಿಮ್ಮ ಮಗಳಿಗೆ ಅರ್ಶಿನ ಹಚ್ಚಿದ್ರಿ.
ಹೋಗ್ಬಿಡು ನಿನ್ನ ಕೈಗೆ ಐತೆ ನೀವಾಗ.
A few moments later.
1 hour later.
Many months later.
Outfit check. ಯಾರು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಕಮೆಂಟ್ ಮಾಡಿ. ನಮ್ಮಮ್ಮ ಹಿಂಗೆ ಹಿಂಗೆ ಎಲ್ಲ ಮಾಡ್ತಾಯಿದ್ದಾರೆ. ಉದ್ದಿನ ವಡ ಅನ್ಸುತ್ತೆ, ಉದ್ದಿನ ವಡ ಆ್ಯಂಡ್ ಕೇಸರಿ ಬಾತ್, ಪಲಾವ್. ಇವತ್ತಿನ ನೈವೇದ್ಯ ಪಲಾವ್, ಕೇಸರಿ ಬಾತ್, ಹಲಸಂದಿದ ಉದ್ದಿನ ವಡ ಏನೋ ಅನ್ಸುತ್ತೆ. ಆಮೇಲೆ 5 ಥರದ ಉಂಡೆ. ಇವತ್ತು ನಾಗಪ್ಪನ ನೈವೇದ್ಯ. ಅಂದಿತ್ತು ಆ್ಯಸ್ ಯೂಶ್ವಲ್ ಎಳ್ಳು ಚಿಗ್ಲಿ, ಅಕ್ಕಿ ಚಿಗ್ಲಿ ದೇವ್ರ ಮುಂದೆ, ನಾಗಪ್ಪನ ಮುಂದೆ. ಪೂಜೆ ಎಲ್ಲ ಆಯಿತು. ಉದ್ದಿನ ಮಂಗಳಾರತಿ ಮಾಡಿ ಹಾಲಾಕಿದ್ರೆ.
ಈ ನಾಗರ ಪಂಚಮಿಗೂ ಮತ್ತು ಶ್ರೀಕೃಷ್ಣನಿಗೂ ಒಂದು ಸಂಬಂಧ ಇದೆ. ನಾನು ತಿಳ್ಕೊಂಡಿರೋದು ನಿಮ್ಗೆ ಹೇಳ್ತೀನಿ. ಈ ನಾಗರ ಪಂಚಮಿಗೂ ಮತ್ತು ಕೃಷ್ಣನಿಗೂ ಏನು ಸಂಬಂಧ ಅಂದರೆ, ಯಮುನಾ ನದಿ ತೀರದಲ್ಲಿ ಒಂದಿನ ಕೃಷ್ಣ ಅವನ ಫ್ರೆಂಡ್ಸ್ ಜೊತೆ, I mean ಕೃಷ್ಣನ ಗೆಳೆಯರ ಜೊತೆ ಆಡ್ತಾ ಚೆಂಡು ನದಿಲಿ ಹೋಗಿ ಬೀಳುತ್ತೆ. ಆ ಬಾಲ್ನ ತೊಗೊಳಕ್ಕೆ ಹೋಗ್ತಾ ಕಾಲು ಜಾರಿ ಶ್ರೀಕೃಷ್ಣ ಏನು ಮಾಡ್ತಾನೆ, ನದಿಲಿ ಬೀಳ್ತಾನೆ. ಆಗ ಒಂದು ಕಾಳಿಂಗ ಅನ್ನೋ ಒಂದು ಸರ್ಪ ಶ್ರೀಕೃಷ್ಣನ ಮೇಲೆ ಅಟ್ಯಾಕ್ ಮಾಡುತ್ತೆ. ಬಟ್ ಕೃಷ್ಣ ಆ ಕಾಳಿಂಗನ ಎಡೆಮುರಿ ಕಟ್ಟಿ ಗೆದ್ದು ಬರ್ತಾನೆ. ಅದೇ ಶ್ರಾವಣ ಮಾಸದ ಶುಕ್ಲ ಪಂಚಮಿ ಅಂತ ಏನೋ ಹೇಳ್ತಾರೆ. ಆ ದಿನನೇ ನಾವು ನಾಗರ ಪಂಚಮಿ ಅಂತ ಆಚರಿಸ್ತೀವಿ. ಊಟ ಮಾಡಿ ಆದರೆ ಮುಗೀತು. ಮಿಂಚ್ತಾ ಇದ್ದಾಳೆ ನಮ್ಮಮ್ಮ. ಏನು ಮಮ್ಮಿ, ಆಯ್ತಾ ಹಬ್ಬ?
ಹ್ಞೂ, ಆಯ್ತು,
ಮುಗೀತಾ ನಾಗರ ಪಂಚಮಿ?
ಮುಗೀತು. ಸಜ್ಜಕ ಹೆಂಗಾಗೈತೆ ಹೇಳು?
ಸ್ವಲ್ಪ ಏನೋ ತಿಂದಿಲ್ಲ. ನಿನಗೆ ಅಂತ
ಚೆನ್ನಾಗೈತೆ.
ಚೆನ್ನಾಯ್ತು. Happy Nagara Panchami mummy.
Thank you, same to.
Thank you. ಇಷ್ಟೇ ನಾವು ನಾಗರ ಪಂಚಮಿ ಮಾಡೋದು. ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಹಬ್ಬ ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ, ನಮ್ಮ ಆಚರಣೆ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, bye.